ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ topic we need to think pragmatically, ಅಂದರೆ we should adopt a practical approach ಅನ್ನೋ ಥರ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದಕ್ಕೆ ನಿಮಗೆ ಒಂದೆರಡು ನಿದರ್ಶನಗಳನ್ನು ಕೊಡ್ತೀನಿ ನಾನು, ಅದರ ಮೂಲಕ ಅರ್ಥ ಆಗತ್ತೆ. ನಾನು ಮೊದಲು ಏನು ಮಾಡ್ತಾಯಿದ್ದೆ, ಮುಂದೆ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸಿಗೆ ಹೋದಾಗ ಅಲ್ಲಿ ಯಾರಾದರೂ ಸಹಾಯ ಕೇಳಿದರೆ I would take time and help them. ಆವಾಗ ನನ್ನ ಜೊತೆಗೆ ಬಂದಿರೋರಿಗೆ ಒಂದಿಷ್ಟು ಕಿರಿಕಿರಿ ಆಗೋದು, ನೀನು ಇದೇ ಥರ ಹೆಲ್ಪ್ ಮಾಡ್ತಾ ಕೂತ್ಕೊಂಡ್ರೆ it will take all day long, ಎಷ್ಟು ದಿವಸ ಅಂತ ಎಷ್ಟೊತ್ತಂತ ಇರ್ತೀಯ ಅಂತ. ಅಲ್ಲಿ ನಾವು ಬ್ಯಾಂಕ್ನಲ್ಲಾಗಲಿ ಮತ್ತೊಂದು ಕಡೆ ಆಗಲಿ ನಮಗೆ ಸಹಾಯ ಕೇಳ್ಕೊಂಡು ಬಂದವರಿಗೆ ನಾವು ಏನೊಂದು ಸಹಾಯ ಮಾಡ್ತೀವಿ, ಅದರಲ್ಲಿ ಏನು ದೊಡ್ಡಸ್ತಿಗೆ ಇಲ್ಲ. ಅದಕ್ಕೆ ಒಂದು ಕಾರಣ ಕೂಡ ಇದೆ. ನಾವು ಭಾರತದಲ್ಲಿ ಓದ್ಕೊಂಡು ಬರ್ತೀವಲ್ಲ, ನೀವು ಏನಾದರೂ ಸರ್ಕಾರಿ ಕಾಲೇಜು ಅಥವಾ ಸರ್ಕಾರಿ ಯೂನಿವರ್ಸಿಟಿನಲ್ಲಿ ಓದ್ಕೊಂಡು ಬಂದಿದ್ದರೆ ಅದು ಆ ಒಂದು ಎಜುಕೇಷನ್ಗೆ ನೀವು ಕೊಡೋ ಫೀಸ್ ಏನಿದೆ ತುಂಬ nominal. Most of the fees it's coming from government funds, ಅಂದರೆ ಟ್ಯಾಕ್ಸ್ ಪೇಯರ್ಸ್ ಮನಿ. ಈಗ ಫಾರ್ ಎಕ್ಸಾಂಪಲ್ ನೀವು ಮೈಸೂರು ಯೂನಿವರ್ಸಿಟಿನಲ್ಲಿ ಒಂದು ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಡಿಗ್ರಿ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಅದಕ್ಕೆ ಆಗಿನ ಕಾಲದಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚಾಗಿದ್ದರೆ ಅದರಲ್ಲಿ ನೀವು ಕೊಟ್ಟಿರೋ ಫೀಸ್ ಕೇವಲ ಐದು ಅಥವಾ ಹತ್ತು ಸಾವಿರ ಮಾತ್ರ. ಇನ್ನು ಉಳಿದಿರೋ ದುಡ್ಡೆಲ್ಲ ಗೌರ್ಮೆಂಟ್ ಏಡ್ ಮತ್ತೊಂದು ರೀತಿಯಿಂದ ಬಂದಿರತ್ತೆ. ಈ ಗೌರ್ಮೆಂಟ್ ಏಡ್ ಅಥವಾ ಗೌರ್ಮೆಂಟ್ ಹಣ ಅಂದರೆ ಏನು? It's basically tax payers money. So ನಾವು ಭಾರತ ಬಿಡೋ ಹೊತ್ತಿಗೆ ಇಪ್ಪತ್ತೈದು ವರ್ಷದ ಹಿಂದೆ ಅಲ್ಲಿ ಸುಮಾರು ನೂರಕ್ಕೆ ನಲವತ್ತು ಜನಕ್ಕೆ ಓದೋಕ್ಕೆ ಬರ್ತಿದ್ದಿಲ್ಲ, ಬರೆಯೋಕ್ಕೆ ಬರ್ತಿದ್ದಿಲ್ಲ. ಹಾಗಾಗಿ those ಪ್ಯಾ tax payers are really who are funding our education ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರ್ತಿತ್ತು. ಆ ಕಾರಣಕ್ಕೆ ಇವತ್ತು ಕೂಡ ಬ್ಯಾಂಕಲ್ಲಾಗಲಿ ಮತ್ತೊಂದು ಕಡೆ ಆಗಲಿ ಯಾರಾದರೂ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಅಂದರೆ ಖಂಡಿತ I will take my time and help. ಈಗ ಬರೀ ಓದೋಕ್ಕೆ ಬರೆಯೋಕ್ಕೆ ಬರದೇ ಇರೋರೇ ಅಂತ ಆಗಬೇಕು ಅಂತೇನಿಲ್ಲ. ಕೆಲವೊಂದು ಟೈಮು ಈ ಸಣ್ಣ ಅಕ್ಷರಗಳನ್ನು ಕಾಣದ ಹಿರಿಯರು ಇರ್ಬೋದು, ಕೆಲವೊಂದು ಟೈಮು ಈ ಒಂದು ಫಾರ್ಮನ್ನು ಹೇಗೆ ಫಿಲ್ ಮಾಡಬೇಕು ಅನ್ನೋರಿಗೆ ಒಂದು ಕನ್ಫ್ಯೂಷನ್ ಇರ್ಬೋದು. ಆಮೇಲೆ ಈಗ ಮೊಬೈಲ್ ಫೋನ್ಗಳು ಇರೋ ಕಾಲದಲ್ಲೂ ಪೇಪರ್ ಫಾರ್ಮ್ ಯಾಕೆ ಇಡ್ತಾರೆ ಅಂತ ನೀವು ಕೇಳ್ಬೋದು. But there there are definitely generational gaps, ಅದಿನ್ನೂ complete ಹೋಗಿಲ್ಲ. ನೀವು ಅದನ್ನು ಅಬ್ಸರ್ವ್ ಮಾಡಬೇಕು ಅಂದರೆ ಇವತ್ತಿಗೂ ಕೂಡ ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಶಾಖೆ ಹೋಗಿ ನೀವು ಭೇಟಿ ಕೊಟ್ಟರೆ you will really see there are lot of people who seek help all the time.
ಹೀಗೆ ಯೋಚನೆ ಮಾಡ್ತಾ ನೀವು ಅಂದ್ಕೊಬೋದು, ಒಂದು ನಮಗೆ ಒಂದು ಎಜುಕೇಷನ್ ಅನ್ನೋದು ಒಂಥರ ಪ್ರಾಕ್ಟಿಕ್ಯಾಲಿಟಿ ಅಥವಾ ಪ್ರಾಗ್ಮ್ಯಾಟಿಸಮ್ ಕಲಿಸುತ್ತಾ, ಅಥವಾ ನಮಗೆ ಸಿಗೋ ಎಜುಕೇಷನಿಂದ we open up and then you know we become a better set of people ಅಂತ. ಅದಕ್ಕೆ ಇದೇ ಥರ ಅದೇ ಥರ ಅಂತ ಏನೂ ಇಲ್ಲ. ನಾನು ಈ ಬೈರಪ್ಪನವರ ಅನ್ವೇಷಣ ಕಾದಂಬರಿ ಓದಬೇಕಾದ್ರೆ ಅದರಲ್ಲಿ ಒಂದು ಮಾತು ಬರುತ್ತೆ. ಬೈರಪ್ಪನವ್ರು ಹೇಳೋ ಹಾಗೆ ಮನುಷ್ಯ ವಿದ್ಯೆ ಕಲಿತಾ ಕಲಿತಾ ಕೊಂಕು ಜಾಸ್ತಿ ಆಗುತ್ತೆ ಅಂತಾರೆ. ಸೊ ಅಬ್ಸಲ್ಯೂಟ್ಲಿ ಟ್ರೂ. ಯಾಕಂದರೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿದಾಗ ಅವರಲ್ಲಿ ಹೆಚ್ಚಿನ ಆಲೋಚನೆಗಳು ಬರುತ್ತೆ. ಆ ಕೊಂಕು ಅನ್ನೋದನ್ನು ಯಾವ ರೀತಿ ಬೇಕಾದ್ರೂ ಅರ್ಥ ಮಾಡ್ಕೊಬೋದು, which is true. ಒಬ್ಬ ಅನಕ್ಷರಸ್ಥ ಸರಳವಾಗಿರ್ಬೋದು, ಅನಕ್ಷರಸ್ಥ ಒಂದು ರೀತಿಯಲ್ಲಿ ಕೊಂಕು ರಹಿತವಾಗಿರ್ಬೋದು. On the other hand, higher education will definitely bring some practicality in practical pragmatism ಅಂತ ಯೋಚನೆ ಮಾಡ್ತಾಯಿದ್ದೀನಿ ಈ ಸಂದರ್ಭದಲ್ಲಿ. ನಾವು ಭಾಳ ಚಿಕ್ಕವರಿದ್ದಾಗ ಏನು ಮಾಡ್ತಿದ್ವಿ, ಬೇಸಿಗೆ ರಜೆ ಬಂದಾಗ ನಮ್ಮ ಆನವಟ್ಟಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಒಂದು ಜಾಗದಲ್ಲಿ ಸುಮಾರು ನಾಟ ಬಡ್ಡೆಗಳನ್ನೆಲ್ಲ ಇಟ್ಟಿರ್ತಿದ್ರು. ಅಲ್ಲಿ ನಾವು ತೊಗಟೆ ಕಿತ್ಕೊಂಬರೋಕೆ ಹೋಗ್ತಾಯಿದ್ವಿ. It's not illegal. ಅಂದರೆ ನಾವೇನು ನಾಟ ಬಡ್ಡೆಗಾಗಲಿ ಅಥವಾ ಈ ಮರಗಳಿಗಾಗಲಿ ನಾವೇನೋ ತೊಂದರೆ ಕೊಡ್ತಿದ್ದಿಲ್ಲ. ಈ ಮರಗಳ ಮೇಲೆ ಕವರ್ ಆಗಿರುತ್ತಲ್ಲ ಒಂಥರ, ಈ ನಾಟದ ಮೇಲೆ ಅದರದ್ದು ಒಂದು ತೊಗಟೆ ಇರುತ್ತಲ್ಲ, ಆ ತೊಗಟೆ ಕಿತ್ಕೊಂಡ್ಬಂದು ಅದನ್ನು ನಾವು ಉರುವಲಾಗಿ ಬಳಸ್ತಾ ಇದ್ವಿ. ಒಂಥರ ಈ ಕಟ್ಟಿಗೆ ಬದಲಿಗೆ ಅದನ್ನು ಬಳಸ್ತಾ ಇದ್ವಿ. ಚೆನ್ನಾಗಿ ಒಣಗಿರೋದ್ರಿಂದ ಒಳ್ಳೆ ಬೆಂಕಿ ಹಿಡಿಯೋದು, ನೀರು ಕಾಸೋಕ್ಕಾಗಲಿ ಅಡುಗೆ ಮಾಡೋಕ್ಕಾಗಲಿ ಆಗಿನ ಕಾಲದಲ್ಲಿ it was like a big fuel alternative. So ನಾವು ಒಂದಿನ ನಾಲ್ಕೈದು ಜನ ಹುಡುಗರು ಹೋಗಿದ್ದೀವಿ, ಒಂದು ದೊಡ್ಡ ಬಡ್ಡೆಯಿಂದ ಎಲ್ಲ ಬಿಡಿಸ್ಕೊಂಡು ಬಂದ್ವಿ ಒಂದು ಕಡೆಯಿಂದ ತೊಗಟೆನ. ಆದರೆ ಒಂದು ಸನ್ನಿವೇಶದಲ್ಲಿ ಏನಾಯಿತು, ಅಲ್ಲಿ ಆ ಬಡ್ಡೆಯನ್ನು ಉರುಳಿಸ್ಬೇಕಾಗಿತ್ತು to be able to take the whole ತೊಗಟೆ ಔಟ್. ಅದೇ ಟೈಮಿಗೆ ಒಬ್ಬರು ನಮ್ಮ ಅಣ್ಣನ ಕ್ಲಾಸ್ಮೇಟ್ ಒಬ್ಬರು ಬಂದರು. I think he was studying masters degree ಅನಿಸುತ್ತೆ ಆ ಟೈಮಲ್ಲಿ. ನಾವೆಲ್ಲ ಇನ್ನೂ ಚಿಕ್ಕ ಹುಡುಗರು. ಅವ್ರಿಗೆ ಬಂದಾಗ ನಾವು ಹೇಳಿದ್ವಿ, ಸರ್ ಒಂಚೂರು if you can join us, ನೀವು ಪುಷ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರೆ ನಾವು ಇದನ್ನು ಖಂಡಿತ ಈ ತೊಗಟೆ ಬಿಡಿಸ್ಕೊಬೋದು ಅಂತ. ಆ ಮನುಷ್ಯ ಪುಷ್ ಮಾಡೋದಿರಲಿ ಹೆಲ್ಪ್ ಮಾಡೋದಿರಲಿ, ಇವತ್ತಿಗೂ ಕೂಡ ಅವ್ರ ನೆನಪಿದೆ ನನಗೆ. ಬರೀ ಬಾಯಿ ಮಾತಿನಲ್ಲೇ ಒಂದಿಷ್ಟು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳಿ ಅದೃಶ್ಯರಾದವರು. ಅವ್ರ ಹೆಸರು ನಂಗೆ ನೆನಪಿಲ್ಲ, ನಮ್ಮ ಕರಡೆ ಮೇಷ್ಟ್ರ ಮಗ ಅಂತ ಚೆನ್ನಾಗಿ ನೆನಪಿಗೆ ಇದೆ ನನಗೆ. ಸೊ ಆವಾಗಲೇ ನಾವು ಅಂದ್ಕೊಂಡ್ವಿ, ಇವರು ಒಂಚೂರು ಪುಷ್ ಮಾಡಿದರೆ ಆ ಹೋಲ್ ಬಡ್ಡೆನೇ ಉರುಳಿಸಿ ನಾವು ಒಂದು ತೊಗಟೆ ತೆಗಿತಾ ಇದ್ವಿ. ಅಂಥದ್ರಲ್ಲಿ ಆ ಮನುಷ್ಯ ಏನೂ ಹೇಳದೆ ಹಿಂಗೆ ಮಾಡಿ ಹಂಗೆ ಮಾಡಿ, ಆ ಕಡೆಯಿಂದ ಕಟ್ ಮಾಡ್ಕೊಂಡು ಬನ್ನಿ, ಈ ಕಡೆಯಿಂದ ತೆಕ್ಕೊಂಡು ಬನ್ನಿ ಅಂತ ಒಂದು ಐಡಿಯಾ ಕೊಟ್ಟು ಹಿಂಗೆ ಪಾಸ್ ಆದ್ರಲ್ಲ.
ಅವ್ರ ಹತ್ರ ನಾವು ಚಿಕ್ಕ ಮಕ್ಕಳು ತಳ್ತಾ ಇದ್ವಿ, ನಮಗೆ ಇರೋ ಶಕ್ತಿನಲ್ಲಿ ನಾವು ತಳ್ಕೊಂಡೇನೋ ಮಾಡ್ಕೊಂಡು ಬಂದ್ವಿ. But on the other hand, had he joined us, we would have taken the whole thing ಅಂತ ನಾವು ಯೋಚನೆ ಮಾಡ್ತಿದ್ವಿ. ಬಟ್ ಅವ್ರ ಮನಸ್ಸಲ್ಲಿ ಏನಿರ್ಬೋದು, ಓ ಈ ಚಿಕ್ಕ ಮಕ್ಕಳಿಗೆ ಯಾಕೆ ಹೆಲ್ಪ್ ಮಾಡಬೇಕು, ನಾನೇ ಯಾಕೆ ಬಗ್ಗಿ ಬಡ್ಡನ್ನು ತಳ್ಳಬೇಕು ಅಂತ ಆ ಥರ ಯೋಚನೆ ಮಾಡಿರ್ಬೋದು ಅವರು. So that's one example I always give. ಆಮೇಲೆ ಈಗ ಈ ಪ್ರಾಕ್ಟಿಕಾಲಿಟಿ ಅಂತ ನೀವು ಯೋಚನೆ ಮಾಡಿದಾಗ, ಈಗ ಈಗಿನ ಕಾಲದಲ್ಲಿ ಯಾರೂ ಮನೆ ಡೈರೆಕ್ಷನ್ ಆಗಲಿ ಮತ್ತೊಂದಾಗಲಿ ಕೇಳೋದಿಲ್ಲ. ಮೋಸ್ಟ್ ಲೈಕ್ಲಿ ಎಲ್ಲರ ಹತ್ರನೂ ಮೊಬೈಲ್ ಫೋನ್ ಇದೆ, most of the messaging apps ಇರುತ್ತೆ, ಫೋನ್ ಮಾಡಿಕೊಂಡು ಅದು ಇದು ಮಾಡಿಕೊಂಡೇ ಜನರ ಹತ್ರ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ ಅಂದ್ಕೊಂಡಿದ್ದೀನಿ. But on the other hand, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ನಾವು ಬೆಂಗಳೂರಿನಲ್ಲಾಗಲಿ ಮಂಗಳೂರಿನಲ್ಲಾಗಲಿ ಯಾರ ಹತ್ರ ನಾವು ಡೈರೆಕ್ಷನ್ ಕೇಳಿದ್ರೆ, ಇಂಥವ್ರ ಮನೆಗೆ ಹೇಗೆ ಹೋಗಬೇಕು, ಇದು ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ, ನಾವು ಶಿವಮೊಗ್ಗದಿಂದ ಹೋದ ನಮಗೆ ಭಾಳ ಆಶ್ಚರ್ಯ ಆಗೋದು. Some of them didn't even respond. ಆಮೇಲೆ ಅವ್ರು ರೆಸ್ಪಾಂಡ್ ಮಾಡಿದ್ರು ಕೂಡ ಒಂಥರ ಕಾಟಾಚಾರಕ್ಕೆ ರೆಸ್ಪಾನ್ಸ್ ಕೊಟ್ಟಂಗೆ ಕೊಡೋರು. ಆನ್ the other hand, ನೀವು ರಾಯಚೂರು ಅಥವಾ ಗುಲ್ಬರ್ಗ ಅಥವಾ ಬೀದರ್ ಅಲ್ಲೆಲ್ಲಾದರೂ ಹೋಗಿ ನೀವು ಅದೇ ಪ್ರಶ್ನೆ ಕೇಳಿ ನೋಡಿ ಬೇಕಾದರೆ, ಕೇಳ್ತಾ ಇದ್ದರೆ ಅವಾಗ ನಿಮಗೆ ಅವ್ರು ಬಂದು ಮನೆ ಹತ್ತಿರ ತೋರ್ಸಿ ಕೂಡ ಹೋಗೋರು. ಸೊ ಇದರಲ್ಲಿ ಯಾಕೆ ಈ ಮಾತು ಬಂತು ಅಂತಂದರೆ, ನಮ್ಮ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ಯಾವಾಗಲೂ ಒಂದು ಗ್ಯಾಪ್ ಇದ್ದೇ ಇರ್ತಿತ್ತು. ಅದೇನು ಅಂದರೆ, ಒಂದು ಈ ಜನಗಳ ವಿದ್ಯಾಭ್ಯಾಸದ ಮಟ್ಟ, ಮತ್ತೊಂದು ಓವರಾಲ್ ಜನಗಳ ಏಳಿಗೆ. ಈ ದಕ್ಷಿಣ ಕರ್ನಾಟಕ ಯಾವಾಗಲೂ ಮುಂಚೂಣಿಯಲ್ಲಿರ್ತಿತ್ತು, ಆಮೇಲೆ ಉತ್ತರ ಕರ್ನಾಟಕ ಯಾವಾಗಲೂ ಹಿಂದೆ ಉಳಿತಿತ್ತು. ಹಾಗಾಗಿ ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಿತಿ, ಎಜುಕೇಷನ್ ಸಿಸ್ಟಮ್ನಲ್ಲಿ ಉತ್ತರ ಕರ್ನಾಟಕ ಇವತ್ತಿಗೂ ಹಿಂದಿದೆ. ಆದರೆ ಈ ಅನ್ಎಜುಕೇಟೆಡ್ ಅನ್ನೋ ಒಂದು ಏನು ಬಣ ಇದೆ ಅಥವಾ ಕಡಿಮೆ ಎಜುಕೇಟೆಡ್ ಜನ ಏನು ಅಂತ ಇದ್ದಾರೆ, ಅವರಲ್ಲಿ ಈ ಮಾನವೀಯ ಮೌಲ್ಯಗಳು ಹೆಚ್ಚು. ಅಲ್ಲಿ ನಿಮಗೆ ಯಾವುದೇ ಒಂದು ಸಹಾಯ ಕೇಳಿದ್ರೆ ನಿಮಗೆ ಇವತ್ತಿಗೂ ಕೂಡ ಜನ ಮೊದಲಿನ ಹಾಗೆ ಸಹಾಯ ಮಾಡ್ತಾರೆ ಅನ್ನೋದು ನನ್ನ ಒಂದು ಅನುಭವ. ನಿಮಗೆ ಬೆಂಗಳೂರಾಗಲಿ ಮಂಗಳೂರಿನಲ್ಲಾಗಲಿ ನಿಮಗೇನು ಸಿಗುತ್ತೆ ಅಂದರೆ, ಈ ಚಿನ್ನಾರಿ ಮುತ್ತ ಹಾಡಿನಲ್ಲಿ ಬರುತ್ತಲ್ಲ, ಕಣ್ಣು ಮೂಗು ಕಾಣದ ಹಾಗೆ ಗಾಜಿನ ಮರೆಯ ಅಕ್ಕ ತಮ್ಮ ಅಷ್ಟೇ ಮಾತ್ರ ಕಾಣೋದು. ಅಲ್ಲಿ ಸ್ನೇಹದ ಬದಲಿಗೆ ಸಂಶಯ ಕಾಣುತ್ತೆ, ಇನ್ನೊಬ್ಬರಿಗೆ ಸಹಾಯ ಮಾಡಬೇಕನ್ನೋ ಸಹಾನುಭೂತಿ ಬದಲಾಗಿ ಪ್ರಾಕ್ಟಿಕಾಲಿಟಿ ಅನ್ನೋ ಪೆಡಂಭೂತ ಅಲ್ಲಿ ಕಾಣಿಸತೊಡಗುತ್ತೆ. ಸೊ ಇನ್ನೊಂದು ಉದಾಹರಣೆ ಏನು ಕೊಡ್ಬೋದು ಈ ಪ್ರಾಕ್ಟಿಕಾಲಿಟಿ ಬಗ್ಗೆ ಅಂದರೆ, ಡಾಕ್ಟರ್ ಸಂಜಯ್ ಅಂತ ತ್ರಿಪುರ ರಾಜ್ಯದವರು ನಮ್ಮ ಜೊತೆಗೆ ಬನಾರಸ್ ಹಿಂದೂ ಯೂನಿವರ್ಸಿಟಿನಲ್ಲಿ ಸೀನಿಯರ್ ಆಗಿದ್ದರು. ಅವರು ಆವಾಗಲೇ ಪಿ ಎಚ್ ಡಿ ಮಾಡಿ ಗೌರ್ಮೆಂಟ್ ಗ್ರ್ಯಾಂಟ್ ಅದು ಇದು ಅಂತ ಕೆಲಸ ಮಾಡ್ತಾಯಿದ್ರು, ಭಾರಿ ಕಷ್ಟಪಡ್ತಾಯಿದ್ರು. ನಾವೆಲ್ಲ ಅವ್ರುಗಳ ಜೂನಿಯರ್ಗಳಾಗಿ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ವಿ. ಅವರು ನಮ್ಮನ್ನು ಒಂಥರ ಈ ಬಚ್ಚಾಗಳ ಥರ ಟ್ರೀಟ್ ಮಾಡ್ತಾಯಿದ್ರು, ಅಂದರೆ ಇವ್ರಿಗೇನು ಗೊತ್ತಿಲ್ಲ ಅನ್ನೋ ಥರ. ಆದರೆ ನಾನು ಡಾಕ್ಟರ್ ಸಂಜಯ್ ಅಂತ ಪ್ರಾಕ್ಟಿಕಲ್ ಮನುಷ್ಯನ ಲೈಫ್ನಲ್ಲೇ ಇದುವರೆಗೂ ನೋಡೇ ಇಲ್ಲ ಅಂತ ಹೇಳಬೇಕು. ಯಾಕಂದರೆ ಅವ್ರು ಎಷ್ಟು ಪ್ರಾಕ್ಟಿಕಲ್ ಮನುಷ್ಯ ಅಂತಂದರೆ, He would only respond to something that's of interest to him. Remaining things, whatever they may be, he wouldn't even react or even even nod his head for that. ಅಂದರೆ ಅವ್ರು ಏನೋ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಸೊ ನಾವು ನಮ್ಮ ಸಬ್ಜೆಕ್ಟಿಗೆ ತಕ್ಕಂತೆ ಏನಾದ್ರು ಒಂದು ಡೌಟ್ ಅಥವಾ ಏನು ಪ್ರಶ್ನೆ ಕೇಳಿದ್ರೆ he would take his time and then he would respond or he would guide us. On the other hand, ಬೇರೆ ಯಾವುದೇ ವಿಚಾರ ಕೇಳಿದ್ರು ಒಂಥರ ಕಂಪ್ಲೀಟ್ಲಿ ಫ್ಲ್ಯಾಟ್ ಲೈನ್ ಮನುಷ್ಯ. He wouldn't even react. ಒಂದು ತಮ್ಮ ಕೆಲಸ ಮಾಡೋದ್ರಿಂದ ಈ ಕಡೆ ಕಣ್ಣು ಸಹಿತ ತೆಗೆದು ನೋಡ್ತಿರಲಿಲ್ಲ. ಅಂಥ ಪ್ರಾಕ್ಟಿಕಲ್ ಮನುಷ್ಯನ ನಾನು ಯಾವತ್ತೂ ನೋಡೇ ಇಲ್ಲ ಅಂತ ಹೇಳಬೇಕು. ಸೊ ಈ ಮಾತುಗಳು ಯಾಕೆ ನೆನಪಿಗೆ ಬಂತು ನನಗೆ ಅಂತಂದರೆ, ಇತ್ತೀಚೆಗೆ ಬೈರಪ್ಪನವರ ಅನ್ವೇಷಣೆ ಕಾದಂಬರಿ ಓದ್ತಾ ಇದ್ದಾಗ ಅದರಲ್ಲೊಂದು ಮಾತು ಬರುತ್ತೆ, ಮನುಷ್ಯ ವಿದ್ಯೆ ಕಲಿತಾ ಕಲಿತಾ ಕೊಂಕು ಜಾಸ್ತಿ ಆಗತ್ತೆ ಅಂತ. ಈ ಕೊಂಕು ಅಂದರೆ ನೀವು ಯಾವ ರೀತಿಯಲ್ಲಿ ಬೇಕಾದ್ರೂ ಅರ್ಥ ಮಾಡ್ಕೊಬೋದು. ಆನ್ the other hand, ನಾನು ಈ ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಮನುಷ್ಯರಿಗೆ ಒಂಥರ ಎಜುಕೇಷನ್ ಜಾಸ್ತಿ ಆದಂಗೆ, ಒಂಥರ ನಗರೀಕರಣ ಆದಂಗೆ, ಒಂಥರ ಉನ್ನತಿ ಜಾಸ್ತಿ ಆದಂಗೆ ಅವರಲ್ಲಿ ಒಂದು ರೀತಿ ಪ್ರಾಕ್ಟಿಕಾಲಿಟಿ ಬೆಳೆಯುತ್ತೆ, ಒಂಥರ ಪ್ರಾಗ್ಮ್ಯಾಟಿಸಮ್ ಬೆಳೆಯುತ್ತೆ ಅಂತ. ಈಗ ನಾವ್ಯಾಕೆ ಸಹಾಯ ಮಾಡಬೇಕು, why should we even help, that's waste of our time ಅನ್ನೋ ಥರ. ಆನ್ the other hand, ನೀವು ಎಲ್ಲಿ ಒಂದು ಹಿಂದುಳಿದವ್ರನ್ನ ಕಾಣ್ತೀರಾ, ಎಲ್ಲಿ ಒಂದು ಆರ್ಥಿಕವಾಗಿ ಅಷ್ಟೊಂದು ಏಳಿಗೆ ಹೊಂದಿರೋದವ್ರನ್ನ ಕಾಣ್ತೀರಾ, ಎಲ್ಲಿ ನಿಮಗೆ ಅನಕ್ಷರತೆ ಇನ್ನೂ ಇದೆ ಅಂತ ಅನಿಸುತ್ತೆ, ಅಂಥ ಸಂದರ್ಭದಲ್ಲೇ ಜನ they go over and beyond their line of duty to help you out. So ಇದಕ್ಕೆ ಬೇಕಾದಷ್ಟು ರೀತಿಯಲ್ಲಿ ನಾವು ಅನಲೈಸ್ ಮಾಡ್ಬೋದು, ಮನುಷ್ಯ ಯಾಕೆ ಈ ರೀತಿ ಬಿಹೇವ್ ಮಾಡ್ತಾನೆ, ಯಾಕೆ ಈ ರೀತಿ ಆಲೋಚನೆ ಮಾಡ್ತಾನೆ ಅಂತ. ಅದು ಎಷ್ಟು ಮಾ ಯೋಚನೆ ಮಾಡಿದಷ್ಟು ಅಷ್ಟು ನಿಮಗೆ ಕಾಡತೊಡಗುತ್ತೆ. But at the end of the day we all need to think practically and pragmatically. But there is a fine line of that practical and pragmatism we need to think through. ಈಗ ನಾನು ಡಾಕ್ಟರ್ ಸಂಜಯ್ ಥರ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊಂಬರ್ತೀನಿ, ನಂಗೆ ಯಾರೇ ಸಹಾಯ ಮಾಡೋಕ್ಕೆ ಕೇಳಿದ್ರು ನಾನು ಹೆಲ್ಪ್ ಮಾಡಲ್ಲ ಅನ್ನೋದು that's perfectly fine. On the other hand, I would like to be that uneducated person and I would like to return some favour to somebody some day where they may have indirectly or directly contributed to my education overall. So ಅದು ಇರಲಿ ಬಿಡಲಿ, ಈ ಒಂದು ಎಜುಕೇಟೆಡ್ ವರ್ಗದಲ್ಲಿ ಇದ್ಕೊಂಡೇ ನಾವು ಮಾನವೀಯ ಮೌಲ್ಯಗಳ ನೆಲೆಯಲ್ಲಿ ಒಂದಷ್ಟು ಜನರಿಗೆ ಸಹಾಯ ಮಾಡ್ಬೋದು, ಒಂದಷ್ಟು ಜನಕ್ಕೆ ಒಂದು ನಮ್ಮ ಕೈಲಾದದ್ದನ್ನು ಮಾಡ್ಬೋದು. ಅದರಿಂದ ನಾವು ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. ಸೊ ಹೆಚ್ಚು ಜನ ಈ ರೀತಿ ಆಲೋಚನೆ ಮಾಡಲಿ ಅನ್ನೋದು ನನ್ನ ಆಶಯ ಅಷ್ಟೇ.